Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ನಿಮ್ಮ ಜೊತೆಗೆ ಏನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ವರಮಹಾಲಕ್ಷ್ಮಿ ಡೆಕೋರೇಷನ್ಗೋಸ್ಕರ ಈಗ ನನಗೆ ವರಮಹಾಲಕ್ಷ್ಮಿ ಪೂಜೆ ಡೆಕೋರೇಷನ್ ಮಾಡೋದು ಅಂದರೆ ತುಂಬಾ ಇಷ್ಟ. ಆಲ್ಮೋಸ್ಟು ವರಮಹಾಲಕ್ಷ್ಮಿ ಪೂಜೆ ಸ್ಟಾರ್ಟ್ ಆಗಿರುತ್ತಲ್ಲ, ಅದಕ್ಕಿಂತ ನಾನು 1 ಮಂತು ಮುಂಚೆನೇ ಪ್ರಿಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿರ್ತೀನಿ. ಲಾಸ್ಟ್ ಇಯರ್ಗಿಂತ ಈ ವರ್ಷ ನಾನು ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡ್ಬೋದಾ ಅನ್ನೋದನ್ನು ಯೋಚನೆ ಮಾಡ್ತಾ ಇರ್ತೀನಿ. ಸೊ ಯಾವಾಗಲೂ ವರ್ಷ ವರ್ಷ ಏನಾದರೂ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡ್ತೀನಿ. ಹಾಗೆ ನಾನು ಈ ವರ್ಷ ಕೂಡ ಒಂದಷ್ಟು ಐಟಮ್ಸ್ನ ನಾನೇ ಮನೆಯಲ್ಲೇ ಕುತ್ಕೊಂಡು ಡೆಕೋರೇಷನ್ಗೋಸ್ಕರ ಆರ್ಟ್ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಮಾಡಿದ್ರೆ ನಿಮಗೂ ಕೂಡ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ತಿಳ್ಕೊಂಡು ನಾನು ಎಲ್ಲ ವೀಡಿಯೋಸ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಇನ್ನೊಂದು ಇದು ಸಿಗುತ್ತೆ ನಾರ್ಮಲಿ ಎಲ್ಲ ಕಡೆಗೂ ಸಿಲ್ವರ್ ಪ್ಲೇಟ್ಸ್, ಇವಾಗೆಲ್ಲ ಗಿಫ್ಟ್ಗೆಲ್ಲ ಇದೇ ರೀತಿ ಕೊಡ್ತಾರೆ. ನಾನು ಕೂಡ ಈ ಥರದ್ದು ಗೃಹ ಪ್ರವೇಶಕ್ಕೆ ಅಂತಲೇ ತೊಗೊಂಡು ಬಂದಿದ್ದು, ಅಂದರೆ ಪ್ಲೇಟ್ ಅಷ್ಟೇ. ಈ ಥರ ಗೃಹ ಪ್ರವೇಶಕ್ಕೆ ರಿಟರ್ನ್ ಗಿಫ್ಟ್ಗೆ ಅಂತ ಪ್ಲೇಟ್ಸ್ನ ತೊಗೊಂಡು ಬಂದಿದ್ದೆ. ಹಾಗಾಗಿ ನಾನು ಇದು ಬಂದು ನಂದು ಬೆಳ್ಳಿ ಕುಂಕುಮದ ಭರಣಿ, ಇದು ಬೆಳ್ಳಿದು. ನಾನು ಇದನ್ನು ಈ ರೀತಿ ಕೊಡಬೇಕಾದ್ರೆ ಬೀಳತ್ತೆ, ಹಾಗೆ ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಡಬಲ್ ಪ್ಲಾಸ್ಟರ್ ಹಾಕ್ಬಿಟ್ಟು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆಗ ನೋಡಿ ಶೇಕ್ ಆಗಲ್ಲ. ಸೊ ಹಾಗಾಗಿ ನಿಮ್ಮನೇಲಿ ಈ ರೀತಿ ಪ್ಲೇಟ್ಸ್ ಯಾರಾದರೂ ಗಿಫ್ಟ್ ಕೊಟ್ಟಿರ್ತಾರಲ್ವ, ಈ ಥರ ನಿಮ್ಮನೇಲಿರೋ ಕುಂಕುಮದ ಭರಣಿಗೆ ಡಬಲ್ ಪ್ಲಾಸ್ಟರ್ ಹಾಕಿ ಅಂಟಿಸ್ಕೊಳ್ಳಿ. ಯಾಕೆ ಅಂದರೆ ನನಗಿದು ಬೆಳ್ಳಿದಾಗಿರೋದ್ರಿಂದ ಗಮ್ ಹಾಕಿ ಎಲ್ಲ ಅದಕ್ಕೆ ಫಿಕ್ಸ್ ಮಾಡೋಕ್ಕಾಗಲ್ಲ. ಸೊ ನನಗೆ ಆ ಒಂದು ಟೈಮ್ಗಷ್ಟೇ ಯೂಸ್ ಆಗಬೇಕು. ಪ್ಲಾಸ್ಟರ್ ಹಾಕ್ಬಿಟ್ಟು ಮತ್ತೆ ತೆಗೆದು ಬಿಡ್ತೀನಿ. ಈ ರೀತಿ ಒಂದು ಇವತ್ತು ರೆಡಿ ಮಾಡಿಕೊಂಡೆ.
ನೋಡಿ, ನಾನು ಈ ರೀತಿ ಇರೋ ಒಂದು ಪ್ಲೇಟ್ಗೆ ಕುಂಕುಮದ ಭರಣಿನ ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ನಾನು ವರ್ಷ ವರ್ಷ ಇದೇ ರೀತಿ ಮಾಡ್ತೀನಿ, ಯಾವುದು ಪ್ಲೇಟ್ಸ್ ಅವೈಲೇಬಲ್ ಇರುತ್ತೆ ಆ ರೀತಿ. ಈ ಸಾರಿ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಅಂತ ತಂದಿರೋವಂಥ ಪ್ಲೇಟ್ಸು ಉಳಿದಿತ್ತು. ಸೊ ಹಾಗಾಗಿ ಅದರಲ್ಲೇ ಇಟ್ಬಿಡೋಣ, ಸ್ವಲ್ಪ ಸ್ಪೇಷಿಯಸ್ ಆಗಿರುತ್ತೆ ಅಂಥೇಳಿ ಇದನ್ನು ಇಡ್ತಾ ಇದ್ದೀನಿ. ನಾನಿವಾಗ ಡಬಲ್ ಪ್ಲಾಸ್ಟರ್ ತೊಗೊಂಡು ಬಂದಿದ್ದೆ, ಸೊ ಅದನ್ನು ಯೂಸ್ ಮಾಡ್ತೀನಿ. ಆಗ ಅದು ಶೇಕ್ ಆಗಲ್ಲ. ಈ ರೀತಿ ಎಲ್ಲರೂ ಇಡ್ತಾರೆ, ಆದರೆ ಶೇಕ್ ಆಗದೆ ರೀತಿ ಇಡಬೇಕು ಅಂದರೆ ಡಬಲ್ ಪ್ಲಾಸ್ಟರ್ ಹಾಕಿದ್ರೆ ಸಾಕಾಗುತ್ತೆ. ನಾರ್ಮಲ್ ಸಿಲ್ವರ್ ಪ್ಲೇಟ್ಸ್ ಇತ್ತು ಅಂದ್ರೂ ಕೂಡ ಎಲ್ಲ ರೀತಿಯಲ್ಲೂ ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿ ಒಂದು 3 ಕಡೆ ಅಷ್ಟೇ ಪ್ಲಾಸ್ಟರ್ ಹಾಕ್ಬಿಟ್ಟು ಈ ರೀತಿ ಒಂದು ರೆಡಿ ಮಾಡ್ಕೊಂಡಿದ್ದೀನಿ.
ನಾನು ಮತ್ತೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಒಂದು ದೇವ್ರಿಗೆ ಇವಾಗ ಈಗ ಈ ರೀತಿ ಕೂರಿಸಿರ್ಬೇಕಾದ್ರೆ ಇಲ್ಲಿ ಕೈಯಿಂದ ಒಂದು ತಮ್ಗೆ ಇರುತ್ತೆ, ಅದರಿಂದ ಕೆಳಗಡೆ ದುಡ್ಡು ಬೀಳ್ತಾ ಇರೋ ರೀತಿ ಆರ್ಟ್ ಮಾಡೋದು ಅಂತ ಹೇಳಿದ್ದೀನಿ. ಅದನ್ನು ಹೇಗೆ ಮಾಡೋದು, ನಮ್ಮ ಮನೇಲಿರೋ ನಾರ್ಮಲ್ ಸ್ಟೀಲ್ ಅಥವಾ ಕೊಡ ಇರುತ್ತಲ್ವ, ಅದನ್ನು ನಾವು ಸ್ಟೀಲ್ ಕೊಡನ ಹೇಗೆ ಸಿಲ್ವರ್ ಕೊಡ ಮಾಡ್ಬೋದು, ಹೇಗೆ ಗೋಲ್ಡ್ ಕೊಡ ಮಾಡ್ಬೋದು ಅನ್ನೋದನ್ನ, ಮತ್ತು ಅದನ್ನು ಹೇಗೆ ನಾವು ದುಡ್ಡನ್ನ ಹಾಕೋದು, ಅದೆರಡೂ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಾನು ಕೂಡ ಎಫರ್ಟ್ ಹಾಕಿ ಮಾಡ್ತಾ ಇರ್ತೀನಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು ನಂಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಇದು ವರಮಹಾಲಕ್ಷ್ಮಿಗಷ್ಟೇ ಸೀಮಿತ ಅಲ್ಲ, ನನಗೆ ಗೊತ್ತಿರುವಂತಹ ಪ್ರತಿಯೊಂದು ಆರ್ಟ್ನ ನಿಮ್ಮ ಜೊತೆ ಇನ್ಮೇಲೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಬ್ಲಾಗ್ ಚಾನಲ್ ಜೊತೆಗೆ ನಂದು ಮಿಕ್ಕಿ ಇನ್ನೇನು ನನಗೇನು ಗೊತ್ತಿದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋಗೆ ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಈ ಥರ ಚೊಂಬು, ಸ್ಟೀಲ್ ಚೊಂಬು ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ. ಯಾವ ರೀತಿ ಚೊಂಬಾದರೂ ತಗೊಳ್ಳಿ, ಚೊಂಬು ಅಂತಾನೆ ಅಲ್ಲ, ಸ್ಮಾಲ್ ಸೈಜ್ ಚಿಕ್ಕದು ಸ್ಟೀಲಿನ ಕೊಡ ಬರುತ್ತಲ್ಲ, ಅದನ್ನು ಕೂಡ ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು. ಆಮೇಲೆ ಇವಾಗ ಇದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಏನೂ ಜಾಸ್ತಿ ಇಲ್ಲ, ಕೇವಲ ಈ ಥರ ಒಂದು ಶೈನಿಂಗ್ ಟೇಪ್ ಅಷ್ಟೇನೆ. ನೋಡ್ತಾ ಇದ್ದೀರಲ್ಲ, ಶೈನಿಂಗ್ ಟೇಪ್ ಅಷ್ಟೇನೆ ಬೇಕಾಗಿರೋದು. ಆದರೆ ನಾನು ತಗೊಂಡಿರೋದು ಗೋಲ್ಡ್ ಮತ್ತು ಸಿಲ್ವರಲ್ಲಿ ತಗೊಂಡಿದ್ದೀನಿ. ನಿಮಗೆ ಯಾವ ಕಲರಲ್ಲಿ ಬೇಕು, ನಮಗೆ ಚೊಂಬು ಬೆಳ್ಳಿ ಕಲರ್ ಇರಬೇಕು ಅಂದರೆ ಸಿಲ್ವರ್ ತಗೊಳ್ಳಿ, ಗೋಲ್ಡ್ ಚಿನ್ನ ಥರ ಇರಬೇಕು ಅಂತ ಹೇಳಿದ್ರೆ ಈ ಥರ ಗೋಲ್ಡ್ ಕಲರ್ದು ತಗೋಬೋದು. ಇದು ಒಂದು 10 ರುಪೀಸ್ ಇರುತ್ತೆ, ಎಲ್ಲ ಸ್ಟೇಷ್ನರಿ ಅಂಗಡಿಗಳಲ್ಲೂ ಇದು ಸಿಗುತ್ತೆ. ಇವಾಗ ನಾವು ಯಾವುದೇ ಇದೇ ಚೊಂಬು ಅದೇ ಚೊಂಬು ಅಂತಲ್ಲ, ನಾವು ಯೂಸ್ ಆದಮೇಲೆ ಮತ್ತೆ ಇದನ್ನೆಲ್ಲ ರಿಮೂವ್ ಮಾಡಿಕೊಂಡು ಇಟ್ಕೋಬೋದು. ಇಲ್ಲಾಂದರೆ ಮನೇಲಿ ನೀವು ಪೂಜೆಗೆ ಅಂತಾನೆ ಚಿಕ್ಕ ಚಿಕ್ಕ ಕೊಡಗಳು ಬರುತ್ತೆ, ಅದಕ್ಕೆ ಹಾಕಿಟ್ಬಿಟ್ರೆ ಲೈಫ್ ಲಾಂಗ್ ಈ ಸ್ಟಿಕ್ಕರ್ನ ತೆಗೆದೇ ಇದ್ರೂ ನಡೆಯುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ, ಈಸಿಯಾಗಿ ರಿಮೂವ್ ಕೂಡ ಆಗುತ್ತೆ. ಈಗ ನಾನು ಈ ಒಂದು ಚೊಂಬಿಗೆ ಹೇಗೆ ನಾನು ಈ ಒಂದು ಸ್ಟಿಕ್ಕರ್ ಗೋಲ್ಡ್ ಕಲರ್ ಚೊಂಬು ಮಾಡಬೇಕು ಅಂತ ಇವಾಗ ನಾನು ಇದಕ್ಕೆ ಅನ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಗೋಲ್ಡ್ ಕಲರ್ ಚೊಂಬು ಹೇಗೆ ನೋಡಿ, ಈ ಥರ ಒಂದು ಚೊಂಬಿಗೆ ನಾನು ಇಲ್ಲಿಂದ ತಗೋತಾ ಇದ್ದೀನಿ. ಪ್ಲಾಸ್ಟರ್ ಹೇಗಾದರೂ ಸುತ್ತಿ ಅದು ಈಸಿಯಾಗಿ ರಿಮೂವ್ ಕೂಡ ಆಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಫಿನಿಶಿಂಗ್ ಆಗಬೇಕು ಇನ್ನು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಗೋಲ್ಡಲ್ಲಾದರೂ ಸಿಲ್ವರಲ್ಲಾದರೂ ಯಾವುದ್ರಲ್ಲಾದರೂ ಮಾಡ್ಕೋಬೋದು. ನಾನು ಲಕ್ಷ್ಮಿಗೆ ಸ್ವಲ್ಪ ಗೋಲ್ಡ್ ಆದರೆ ಅವಳು ಆಡಂಬರ ಇಷ್ಟಪಡೋದ್ರಿಂದ ನಾನು ಗೋಲ್ಡ್ ಥರ ಕಾಣೋ ಥರ ಮಾಡ್ತಾಯಿದ್ದೀನಿ. ನೀವು ಸಿಲ್ವರಲ್ಲಾದರೂ ಮಾಡ್ಕೋಬೋದು. ಹಾಗೆ ಇದು ಒಂದು ನಾನು ತೊಗೊಂಡಿರೋ ಚಮ್ಗೆ ನನಗೆ 4 ಪ್ಲಾಸ್ಟರ್ ಬೇಕಾಯಿತು. ಸೊ ನೀವು ಚಿಕ್ಕದು ಸ್ಟೀಲ್ ಕೊಡ ಥರ ಇರುತ್ತಲ್ಲ, ಅದಕ್ಕೆ ಒಂದು 6 ಇಲ್ಲ 7 ಬೇಕಾಗ್ಬೋದು. ಈ ರೀತಿ ಚೊಂಬಾದರೆ ಒಂದು 4 ಪ್ಲಾಸ್ಟರ್ ಸಾಕಾಗತ್ತೆ. ನೋಡಿ, ನಾವು ಯಾರಾದರೂ ಮಾಡ್ಬೋದು. ಚಿಕ್ಕ ಮಕ್ಳ ಕೈಲಿ ಕೊಟ್ಟರು ನಮಗೆ ಇದು ರೆಡಿ ಮಾಡಿಕೊಟ್ಬಿಡ್ತಾರೆ. ಆಮೇಲೆ ರಿಮೂವ್ ಕೂಡ ಈಸಿಯಾಗಿ ಮಾಡ್ಬೋದು ಅಲ್ವಾ? ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಇವಾಗ ಕೊಡ.
ಫ್ರೆಂಡ್ಸ್, ಇವಾಗ ನಾನು ಗೋಲ್ಡ್ ಕಲರ್ನ ಹೇಗೆ ಫಿಲ್ ಮಾಡಿದ್ದೀನೋ ಅದೇ ರೀತಿ ಇವಾಗ ನಾನು ಸಿಲ್ವರ್ ಕಲರ್ದು ಕೂಡ ಅದನ್ನು ಕೂಡ ಇದೇ ರೀತಿನೇ ತುಂಬಿಸ್ಕೊಳ್ಳೋದು. ಇದೆಲ್ಲ ಮಾಡಿ ನಾವು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಹೇಗೆ ಗ್ರ್ಯಾಂಡಾಗಿ ಮಾಡ್ತೀವಿ ಅನ್ನೋದನ್ನು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತಲ್ವ. ಸೊ ನಾವು ಅದನ್ನು ಮನೆಯಲ್ಲೇ ಸಿಗುವಂಥ ವಸ್ತುವಿಂದ ತುಂಬ ಕಡಿಮೆ ದುಡ್ಡಲ್ಲೇ ನಾವು ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಇನ್ನೂ ಮುಂದಿನ ವೀಡಿಯೋಸ್ ತೋರಿಸ್ತೀನಿ. ಈಗ ನಮ್ಮದು ಸಿಲ್ವರ್ ಚೊಂಬ್ ರೆಡಿ ಆಗ್ತಾ ಇದೆ. ನೋಡಿ, ಇದೇ ರೀತಿನೇ ನೀವು ಇದೇ ರೀತಿ ಫಿಲ್ ಆಗಬೇಕು ಅಂತಲ್ಲ, ನೀವು ಈ ಥರನೂ ಕೂಡ ಉಲ್ಟಾ ಅಂದರೆ ಈ ರೀತಿ ರೌಂಡಾಗೂ ಕೂಡ ಸುತ್ಕೋಬೋದು. ನೋಡಿ, ಈ ರೀತಿ ಒಳಗಡೆ ಒಂದು ಕಂಠ ಬರುತ್ತಲ್ಲ, ಅಲ್ಲಿವರೆಗೂ ಮಾತ್ರ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಈ ರೀತಿ ಮತ್ತೆ ಇನ್ನು 2 ಚೊಂಬು ಕೂಡ ಗೋಲ್ಡ್ ಕಲರ್ ಸುತ್ತಿ ಇಡ್ತಾ ಇದ್ದೀನಿ. ಇದನ್ನು ನಾನು ಹೇಗೆ ಡೆಕೋರೇಷನ್ ಮಾಡ್ತೀನಿ ಅನ್ನೋದನ್ನು ನನ್ನ ವರಮಹಾಲಕ್ಷ್ಮಿ ಪೂಜೆ ದಿನ ನೀವು ನೋಡಿ. ನಾವು ವರ್ಷದಿಂದ ವರ್ಷಕ್ಕೆ ಡಿಫ್ರೆಂಟಾಗಿ ಏನಾದರೂ ಮಾಡಿದಾಗ, ನನಗದರಲ್ಲೂ ವರ್ಷದಿಂದ ವರ್ಷಕ್ಕೆ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತ ತುಂಬ ಆಸೆ ಇದೆ. ಹಾಗಾಗಿ ಇದೇ ರೀತಿ ಏನಾದರೂ ಒಂದು ಮಾಡ್ತಾ ಇರ್ತೀನಿ. ಆದಷ್ಟು ನಾನು ಮನೇಲೇ ಮಾಡೋದು ಜಾಸ್ತಿ, ಆಚೆ ತೊಗೊಂಡು ಬರೋದಕ್ಕಿಂತ.
ನೋಡಿ, ಗೋಲ್ಡ್ ಥರನೇ ಕಾಣಿಸ್ತಾ ಇದೆ ಅಲ್ವಾ ಚೊಂಬು. ನೀವು ಇದರಲ್ಲಿ ಸಿಲ್ವರ್ ಕೂಡ ಮಾಡ್ಕೋಬೋದು. ಸಿಲ್ವರನ್ನ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಅದನ್ನು ಕೂಡ ನಾನು ಮಾಡಿದ್ದೀನಿ. ನೋಡಿ, ಸಿಲ್ವರ್ ಮಾಡಿದ್ರೆ ಈ ರೀತಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಅದು ಗೋಲ್ಡ್ ಚೊಂಬು ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಸಿಲ್ವರ್ ಕೂಡ ಈ ರೀತಿ ಕಾಣಿಸುತ್ತೆ.
ನೋಡಿ, ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂದರೆ, ಈ ಗೋಲ್ಡ್ ಚೊಂಬಿರುತ್ತಲ್ಲ, ಅದನ್ನು ಈ ರೀತಿ ಒಂದು ಡಬಲ್ ಪ್ಲಾಸ್ಟರ್ ಹಾಕ್ಬಿಟ್ಟು ಹಾಕಿ ನೋಡಿ, ಈ ರೀತಿ ನಾನು ಕಾಸು ಹಾಕಿ ರೆಡಿ ಮಾಡಿದ್ದೀನಿ. ನೀವು ಅದನ್ನು ಲೆಂತಿಯಾಗಿ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಯಾವ ರೀತಿ ಅಂದರೆ ಕೆಳಗಡೆ ನೀವು ದುಡ್ಡಿಟ್ಟಿರ್ತೀರಲ್ಲ, ಆ ಒಂದಕ್ಕೆ ಟಚ್ ಆಗೋ ರೀತಿ ಅಷ್ಟು ಲೆಂತಲ್ಲಿ ನೀವು ಇದನ್ನು ಮಾಡ್ಕೊಳ್ಳಿ. ಇದನ್ನು ದೇವರು ಕೈ ಇರುತ್ತಲ್ಲ ಆ ಕಡೆ ಸೈಡಲ್ಲಿ, ಈಗ ಲಕ್ಷ್ಮಿಗಿರುತ್ತಲ್ಲ ಆ ರೀತಿ ಇಡೋದಕ್ಕೋಸ್ಕರ ಈ ರೀತಿ ಡಬಲ್ ಪ್ಲಾಸ್ಟರ್ ತೊಗೊಳ್ಳಿ. ಡಬಲ್ ಪ್ಲಾಸ್ಟರಲ್ಲಿ ಈ ರೀತಿ ಗಮ್ ಅಂಟಿಸ್ಬಿಟ್ಟು ನೀವು ಇದನ್ನು ಈ ರೀತಿ ನೋಡಿ ಒಳಗಡೆಗೆ ಸ್ಟಿಕ್ ಮಾಡ್ಕೊಬಿಡ್ಬೋದು. ನೋಡಿ, ಹೀಗೆ ಈ ರೀತಿ ಅದು ಬೀಳೋ ರೀತಿ ನೀವು ಹೇಗಾದರೂ ಮಾಡ್ಕೋಬೋದು. ಇನ್ನೂ ಒಂದು ತಗೊಂಡು ಈ ರೀತಿ ವಿ ಶೇಪಲ್ಲಿ ಈ ರೀತಿನಾದರೂ ಮಾಡ್ಕೋಬೋದು. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಅಂದರೆ ನಾನು ಇದನ್ನು ಹಾಗೆ ಇಟ್ಟಿರೋದು ಅಷ್ಟೇ, ಇದನ್ನು ತೋರ್ಸೋಕ್ಕೋಸ್ಕರ. ನೀವು ಈ ರೀತಿ ಮಾಡ್ಕೋಬೋದು. ಲೆಂತ್ ಕೂಡ ನಿಮಗೆ ಬೇಕಾಗಿರೋಷ್ಟು ಲೆಂತ್ ಮಾಡ್ಕೊಳ್ಳಿ. ನಾನು ವಿಡಿಯೋಗೋಸ್ಕರ ಹಾಗೆ ಒಂದು ಸಿಂಪಲಾಗಿ ಇಷ್ಟು ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಇವತ್ತಿನ ವಿಡಿಯೋ? ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ friends. Thank you for watching. Bye.